Okay sir.
Karnataka ದಲಿತ ಸಂಘರ್ಷ ಸಮಿತಿಯ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಮುನ್ನೂರ ಎಂಬತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಂಘಟನೆಯ ರಾಜ್ಯ ಸಂಚಾಲಕರಾದ ಡಿ ಆರ್ ಪಾಂಡುರಂಗಸ್ವಾಮಿರವರ ಅಧ್ಯಕ್ಷತೆಯಲ್ಲಿ ಇವತ್ತು ವಿಜಯಪುರ ಜಿಲ್ಲೆಯ ನೂತನ ಜಿಲ್ಲಾ ಸಂಚಾಲಕರನ್ನಾಗಿ ತಮ್ಮಣ್ಣ ಕಾನಗಡ್ಡಿರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ವೈ ಎಸ್ ಮಗೇರಿರವರನ್ನು ಆಯ್ಕೆ ಮಾಡಿದ್ದೇವೆ. ಮತ್ತು ಇನ್ನೋರ್ವ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಮಹಂತೇಶ್ ಆದಿಮನಿರವರನ್ನು ಆಯ್ಕೆ ಮಾಡಿದ್ದೀವಿ. ಹಾಗೂ ಇನ್ನೊಬ್ಬ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಹರೀಶ್ ಬಿ ಮಗೇರಿರವರನ್ನು ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಇನ್ನೋರ್ವ ಜಿಲ್ಲಾ ಸಂಘಟನಾ ಸಂಚಾಲಕರನ್ನು ಅಶೋಕ ಬಿ ಬಂದರಗಲ್ಲು ರವರನ್ನು ಆಯ್ಕೆ ಮಾಡಿದ್ದೀವಿ. ಇನ್ನೋರ್ವ ಜಿಲ್ಲಾ ಸಂಚಾಲಕರನ್ನಾಗಿ ಬಸವರಾಜ್ ಗಾಡಿಮನಿರವರನ್ನು ಸರ್ವಾನುಮತದಿಂದ ನಾವು ಆಯ್ಕೆ ಮಾಡಿದ್ದೀವಿ. ಈ ಕಮಿಟಿಯನ್ನು ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲೆಯಲ್ಲಿ ಸರ್ವಾನುಮತದಿಂದ ನಾವು ಇಡೀ ರಾಜ್ಯ ಸಮಿತಿಯ ಡಿ ಆರ್ ಪಾಂಡುರಂಗಸ್ವಾಮಿ ಚಿತ್ರದುರ್ಗ ಮತ್ತು ಕೋಡಿಗಲ್ ರಮೇಶ್ ಚಿಕ್ಕಬಳ್ಳಾಪುರ, ಮಾರುತಿ ಹೊಸಮನಿ ಬಾಗಲಕೋಟೆ ಮತ್ತು ಭರಮಪ್ಪ ಶಿವಮೊಗ್ಗ, ಶಿವಾನಂದ ಎಂ ಸಾವಳಿಗಿ ಗುಲ್ಬರ್ಗ ಹಾಗೂ ಗೋವಿಂದಪ್ಪ ಕೊಡಗು ಜಿಲ್ಲೆ, ತುಮಕೂರು ಜಿಲ್ಲೆಯಿಂದ ಅಂಜಯ್ಯರವರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಮುನಿಕೃಷ್ಣಪ್ಪರವರು ಮತ್ತು ಮಹಿಳಾ ನಮ್ಮ ಸಂಘಟನಾ ನಾಯಕರಾಗಿರ್ತಕ್ಕಂಥ ನವ್ಯರವರು ಹಾಗೂ ಎಂ ಆರ್ ಭವಾನಿರವರು ಹಾಗೂ ಸತೀಶ್ ರವರು ನಮ್ಮ ರಾಜ್ಯಸಭೆ ಸದಸ್ಯರು, ಇವರೆಲ್ಲರ ನೇತೃತ್ವದಲ್ಲಿ
ಶಿವಾನಂದ ಸವಾಲ್, ಸತೀಶ್ ಕಂಟ್ಲಗಿ, ಸತೀಶ್ ಕಂಟ್ಲಗಿ. ಹ್ಞೂ
ಭರಮಪ್ಪ ಆಯಿತು, ಶಿವಮೊಗ್ಗ ಭರಮಪ್ಪ, ಈ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ನಾಯಕರುಗಳು, ರಾಜ್ಯ ನಾಯಕರುಗಳು ಬಂದು ಈ ಒಂದು ಜಿಲ್ಲಾ ಸಮಿತಿಯನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಘೋಷಣೆ ಮಾಡಿದ್ವಿ. ಇವರು ವಿಜಯಪುರ ಜಿಲ್ಲೆಯಲ್ಲಿ ಕಾಯಂ ಆಗಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ಹಾಗಾಗಿ ಎಲ್ಲ ಸರ್ಕಾರಿ ನೌಕರರು ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಪಂಚಾಯಿತಿ ಎಲ್ಲರೂ ಅವರಿಗೆ ಅವರ ನಾಯಕತ್ವಕ್ಕೆ ಬೆಲೆ ಕೊಟ್ಟು ಅವರನ್ನು ಬಂದಾಗ ಅವರಿಗೆ ಸಮಸ್ಯೆ, ದಲಿತರ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ಸೊ ಇವತ್ತು ನಾವು ನಿಮ್ಮಲ್ಲಿ ಕೇಳ್ಕೊಡ್ತೇವೆ ಸರ್.
ಸರ್, ಒಂದು ವಿಚಾರ ಇದೆ. ನಮಗೆ ಬಿಜಾಪುರದಲ್ಲಿ ಜಿಲ್ಲಾ ಸಮಿತಿ ಇರಲಿಲ್ಲ. ನಮ್ಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ರಿಜಿಸ್ಟರ್ ನಂಬರ್ ಮುನ್ನೂರ ಎಂಬತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು, ಅದು ರಿಜಿಸ್ಟರ್ ನಂಬರು. ಈ ನಮ್ಮ ಸಂಘಟನೆಗೆ ಇಲ್ಲಿ ಯಾರು ಪದಾಧಿಕಾರಿಗಳು ಇರಲಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಒಂದು ಒಂದು ಕಾಲದಲ್ಲಿ ಎಲ್ಲ ಜೊತೆಗಿದ್ದರು. ತಮ್ಮಣ್ಣ ಕಾನಗಡ್ಡಿ ಅವರು, ನಾವು, ನಮ್ಮ ವೆಂಕಟೇಶ್ ಅಣ್ಣ ಆಗಿರ್ಬೋದು, ನಮ್ಮ ಮಾರುತಿ ಹೊಸ್ಮನಿ ಅವರು ಆಗಿರ್ಬೋದು, ನಮ್ಮ ಕೊಡ್ಗಲ್ ರಮೇಶ್, ಎಲ್ಲರೂ ನಾವು ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ನಾವು ಒಂದೇ ಸಂಘಟನೆಯಲ್ಲಿ ಇದ್ದಂಥವ್ರು. ಕೆಲವು ಕಾರಣಾಂತರಗಳಿಂದ ನಾವೆಲ್ಲ ಹೊರಗಡೆ ಬಂದ್ವಿ. ಯಾಕೆ ಹೊರಗಡೆ ಬಂದ್ವಿ ಅಂದರೆ ಒಂದು ನಾಯಕತ್ವದ ಕೊರತೆ ಮತ್ತು ನಾನೇ ಇರಬೇಕು ಅನ್ನೋ ಒಂದು ಮನೋಭಾವನೆಯಿಂದ ನಾವು ಸಂಘಟನೆಯಿಂದ ಹೊರಗೆ ಬಂದು ಹೊಸ ಸಂಘಟನೆ ಕಟ್ಟಿಕೊಂಡು ಎಲ್ಲ ಜಿಲ್ಲೆಗಳಲ್ಲಿ ಅಡ್ಡಾಡಿ ಮಾಡ್ತಾಯಿದ್ವಿ. ಸುಮಾರು ಹದಿನೈದು ಹದಿನಾರು ಜಿಲ್ಲೆಗಳಲ್ಲಿ ಇದ್ದಾವೆ. ಎಲ್ಲ ಹೊರಗಡೆಯಿಂದ ಬಂದಿರೋದು. ನಮ್ಮ ಸ್ನೇಹಿತರು ಗುಲ್ಬರ್ಗಾದಿಂದ ಬಂದಿದ್ದಾರೆ, ಅವರು ರಾಜ್ಯ ಸಂಘಟನಾ ಸಂಚಾಲಕರು. ಆಮೇಲೆ ಗೋವಿಂದಣ್ಣ ಅಂತ ಅವರು ಕೊಡಗಿನಿಂದ ಬಂದಿದ್ದಾರೆ ಗೋವಿಂದಣ್ಣರು.
ಕೊಡಗು ಶಿವಮೊಗ್ಗ ಬರ್ಮ
ನಮ್ಮ ಶಿವಮೊಗ್ಗ ಭರಮಣ್ಣವ್ರು ಬಂದಿದ್ದಾರೆ. ಮತ್ತು ನಮ್ಮ ಮುನಿಕೃಷ್ಣಪ್ಪಣ್ಣ ಅವರು ಚಿಕ್ಕಬಳ್ಳಾಪುರದಿಂದ ಬಂದಿದ್ದಾರೆ.
ಮುನಿಕೃಷ್ಣಪ್ಪ ಚಿಕ್ಕಬಳ್ಳಾಪುರ
ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ.
ಎಲ್ಲರೂ ಇದ್ದಾರೆ, ಎಲ್ಲ ಲೀಡರ್ಗಳು ಇದ್ದಾರೆ. ನಾವಿಲ್ಲಿ ನೂತನವಾಗಿ ಈಗ ಏನು ಮಾಡಿದ್ದೀವಿ ಅಂದರೆ, ತುಮಕೂರು ಅಂಜಯ್ಯನವರು ಇಲ್ಲಿ ಇಲ್ಲೇ ಇಲ್ಲೇ ಇದ್ದಾರೆ.
ತುಮಕೂರು ಅಂಜಯ್ಯ ಅಣ್ಣ.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ನಮ್ಮ ಭವಾನಿ ಮೇಡಮ್ ರಾಜ್ಯ ಸಂಚಾಲಕಿಯವರು, ಸಾರಿ ನವ್ಯ ನವ್ಯ ಮೇಡಮ್ ಅಲ್ಲಿ ಹಿಂದ್ಗಡೆ ಭವಾನಿಯವರು ಇದ್ದಾರೆ,
ಅಲ್ಲ ಅಲ್ಲ ಭವಾನಿ ಅಲ್ಲ, ನವ್ಯಮ್ಮ. ನವ್ಯಮ್ಮ. ಸತೀಶ್.
ಸತೀಶ್ ಕಂಡ್ಲಿಗಿರಿ ಅವರು ಎಲ್ಲ ಇದ್ದೀವಿ ಸರ್. ಈಗ ನಾವು ಏನಂದರೆ ಇಲ್ಲಿ ಪದಾಧಿಕಾರಿಗಳು ಮಾಡಬೇಕಾದ್ರೆ ತಮ್ಮಣ್ಣ ಕಾನಗಡ್ಡಿಯವರು ಭಾಳ ಪೂರ್ವದಿಂದಲೂ ನಮಗೆ ಸಂಪರ್ಕದಲ್ಲಿದ್ದಂಥವ್ರು. ಅವ್ರನ್ನ ನಾವು ನಮ್ಮ ಸಂಘಟನೆಗೆ ಕರ್ಕೊಂಡು ಅವರ ನಾಯಕತ್ವದಲ್ಲಿ ಇತರೆ ನಮ್ಮ ಮ್ಯಾಗೇರಿ ಸಾಹೇಬರು ಅವರು ಎಲ್ಲ ಇದ್ದಾರೆ ಇಲ್ಲಿ, ಅವರೆಲ್ಲರೂ ಸೇರಿ ನೀವು ಮಾಡಿರಿ ಅಂತೇಳಿ ಅವ್ರನ್ನ ಎಲ್ಲ ಒಗ್ಗಟ್ಟಾಗಿ ಕರೆಸ್ಕೊಂಡು ಇವತ್ತು ಒಂದು ಅಡಕ್ ಕಮಿಟಿ ಮಾಡಿದ್ದೀವಿ. ಅಡಕ್ ಕಮಿಟಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ತಿಂಗಳು ಎರಡು ತಿಂಗಳು ಟೈಮ್ ತಗೊಂಡು ದೊಡ್ಡದಾಗಿ ಒಂದು ಆರ್ಗನೈಸೇಷನ್ ಮಾಡಿ ಒಂದು ಸಭೆ ಮಾಡಿ ಏನು ಸ್ಥಳೀಯವಾಗಿ ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆ ಬ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಆ ಸಮಸ್ಯೆಗಳನ್ನ ಪರಿಹಾರಕ್ಕಾಗಿ ನಾವು ಹೋರಾಟ ಮಾಡಬೇಕು. ಕೇವಲ ಲೆಟರ್ ಇಟ್ಕೊಂಡು ಮಂತ್ರಿಗಳು ಮನೆಗೆ ಹೋಗೋಕ್ಕಾಗಿ ಸಂಘಟನೆಗಳು ಬೇಡ. ಕಟ್ಟ ಕಡೆಯ ಮನುಷ್ಯನಿಗೆ ನ್ಯಾಯ ಕೊಡಿಸ್ಲಿಕ್ಕಾಗಿ ನಾವು ಹೋರಾಟ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ಸ್ನೇಹಿತರ ಜೊತೆಗೂಡಿ ಇವತ್ತು ನಾವು ಗುಲ್ಬ ಇದು ಎಂಥದ್ದು ವಿಜಯಪುರಕ್ಕೆ ಬಂದಿದ್ದೀವಿ. ವಿಜಯಪುರದಲ್ಲಿ ಇವತ್ತು ಅಡಕ್ ಕಮಿಟಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅಂತ ಆಸೆ ಇದೆ.
ಸರ್, ಹೆಸರು ಹೇಳಿ ಸರ್.
ಡಿ ಆರ್ ಪಾಂಡುರಂಗಸ್ವಾಮಿ, ಚಿತ್ರದುರ್ಗ.
ರಾಜ್ಯ ಸಂಚಾಲಕರು.
ನಮ್ಮ ಹತ್ರ ಬಂದಿದ್ರು ಇಲ್ಲಿ, ಅವ್ರು ಮಾತಾಡಿದರು. ಈ ಇದು ನಿಡಗುಂದಿ ಒಳಗೆ ಸುಮಾರು ಇನ್ನೂರ ಇಪ್ಪತ್ತೊಂದು ಸರ್ವೆ ನಂಬರಲ್ಲಿ ನೂರ ಒಂಬತ್ತು ಎಕರೆ ನೂರ ಒಂಬತ್ತು ಎಕರೆ ಒಟ್ಟು ನೂರ ಒಂಬತ್ತು ಎಕರೆ ಮೂವತ್ತ್ನಾಲ್ಕು ಕುಂಟೆ.
ಹ್ಞೂ ನೂರ ಮೂವತ್ತ್ನಾಲ್ಕು ಗುಂಟೆ, ಒಂಬತ್ತು ಎಕರೆ ಮೂವತ್ತ್ನಾಲ್ಕು ಗುಂಟೆ. ಹ್ಞೂ
ಅದರಲ್ಲಿ ಐವತ್ತೈದು ಜನ ತಲಾ ಎರಡು ಎಕರೆ ಹಂಗೆ ಉಳುಮೆ ಮಾಡ್ಕೊಂಬಂದಾರೆ. ಸುಮಾರು ಸಾವಿರದ ಒಂಬೈನೂರ ಅರವತ್ತರಿಂದ ಪೂರ್ವದಲ್ಲಿ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ ಇವತ್ತಿನವರೆಗೂ. ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಅದು ಅರಣ್ಯ ಭೂಮಿ ಅಂತೇಳಿ ಈ ಸ ಅರಣ್ಯ ಇಲಾಖೆಯವರು ಅವ್ರನ್ನೆಲ್ಲ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಿದ್ದಾರೆ. ಅವ್ರನ್ನೆಲ್ಲ ಕೇಸ್ ಹಾಕಿ ಒಳಗೆ ಕಳಿಸಿದಾದ್ಮೇಲೆ ಜೆ ಸಿ ಬಿ ಯಂತ್ರಗಳನ್ನಿಟ್ಟು ಅವರು ಟ್ರಂಚ್ ಹೊಡೆದು ಗಿಡಗಳನ್ನ ಬೆಳೆಸಿದ್ದಾರೆ. ಸರ್ಕಾರ ಜನರಿಗಿದೆಯೋ ಅಥವಾ ಯಾರಿಗಿದೆ? ಜನರ ಜನರ ರಕ್ಷಣೆಗಾಗಿ ಸರ್ಕಾರ ಇರೋದು. ಎರಡು ಎಕರೆ ಸರ್ಕಾರಿ ಭೂಮಿನ ನಾವು ವಶಪಡಿಸ್ಕೊಂಡು ರೈತರಿಗೆ ಕೊಡ್ತೀವಿ ಅಂತ ಕೊಡ್ತಿದ್ದಾರೆ. ಮಲೆನಾಡಿನಂಥ ಮಲೆನಾಡಿನಲ್ಲೇ ಅರಣ್ಯ ಭೂಮಿಗಳನ್ನ ರೈತರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಕೊಡಗಿನಲ್ಲಿರ್ತಕ್ಕಂಥ ನಮ್ಮ ನಾಯಕರು ಸಾಕ್ಷಿ ಇದ್ದಾರೆ, ಸಾಗರದಲ್ಲಿರ್ತಕ್ಕಂಥ ನಮ್ಮ ನಾಯಕರು ಸಾಕ್ಷಿ ಇದ್ದಾರೆ. ಆದರೆ ಇಲ್ಲಿ ಬರಡು ಭೂಮಿ, ಇಲ್ಲಿ ಏನೊಂದು ಉದ್ಯೋಗಗಳಿಲ್ಲ, ಎಲ್ಲ ಗುಳೆ ಹೋಗುವಂಥ ಪರಿಸ್ಥಿತಿ. ಇಂಥ ಒಂದು ಪ್ರದೇಶದಲ್ಲಿ ಏನೋ ಎರಡು ಎಕರೆ ಜೀವನ ಮಾಡಲಿಕ್ಕಾಗಿ ಮಾಡಿಕೊಂಡಂಥ ದಲಿತರನ್ನು ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಮೇಲ್ನೋಟಕ್ಕೆ ಒಂದು ದೌರ್ಜನ್ಯ ಪ್ರಕರಣ, ಸರ್ಕಾರನೇ ಕುಮ್ಮಕ್ಕು ಕೊಟ್ಟು ದೌರ್ಜನ್ಯ ಮಾಡಿದಂಗೆ. ಈ ಈ ವಿಚಾರವನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಬಗ್ಗೆ ನಾವು ಎಲ್ಲಿವರೆಗೆ ಸಾಧ್ಯವೋ ಅಲ್ಲಿವರೆಗೆ ನಾವು ಹೋರಾಟ ಮಾಡಲಿಕ್ಕೆ ಇವತ್ತು ನಾವು ತಯಾರಿದ್ವಿ. ಇದನ್ನು ನಾವು ವೆರಿ ಫಸ್ಟೇ ಹೇಳಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಅವರು ಹೊರಗೆ ಹೋಗಿ ಈಗ ತಂದು ಕೊಟ್ಟರು ದಾಖಲೆ.
ಮೊದಲು ಕಂದಾಯ ಇತ್ತು ಸರ್ ಅದು ಭೂಮಿ.
ಮುಂದಿನ ದಿನಗಳಲ್ಲಿ ಹೋರಾಟ
ಆ ನಂತರ ಹ್ಞೂ ಕಂದಾಯ ಭೂಮಿ ಇದ್ದಿದ್ದನ್ನ ಅರಣ್ಯ ಮಾಡಿ.
ಕಂದಾಯ ಭೂಮಿ ಕಂದಾಯ ಭೂಮಿನ ಅರಣ್ಯ ಭೂಮಿಯಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಈ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ನಾವು ಬೇಕಾದರೆ ಸಂದರ್ಭ ಬಂದರೆ ಅವರು ಹಾಕಿರೋಂಥ ಪ್ಲಾಂಟೇಶನ್ನ ಕಿತ್ತು ಬಿಸಾಕಿ, ಅದು ಪೂರ್ವದಲ್ಲಿ ಸರ್ಕಾರಿ ಭೂಮಿ, ಸರ್ಕಾರಿ ಭೂಮಿ ಆದಮೇಲೆ ಅದನ್ನು ಉಳುಮೆ ಮಾಡೋ ಹಕ್ಕು ಸ್ವಾಧೀನತೆ ನಮಗೆ ಇದೆ. ನಾವು ಮಾಡ್ತಾಯಿದ್ವಿ. ನಾವು ಜೀವನೋಪಯೋಗಕ್ಕಾಗಿ ಮಾಡ್ತೀವಿ. ಅಲ್ಲೇನು ರೆಸಾರ್ಟ್ ಕಟ್ಟಲ್ಲ, ಬಿಲ್ಡಿಂಗ್ ಕಟ್ಟಲ್ಲ, ಏನೊಂದಿಲ್ಲ. ನಮ್ಮ ಹೆಂಡತಿ ಮಕ್ಕಳು ಜೀವನ ಮಾಡಲಿಕ್ಕಾಗಿ.
ಆತ್ಮೀಯ ಎಲ್ಲ ಬಹುಜನ ಬಂಧುಗಳೇ, ಏನು ಇವತ್ತಿನ ದಿನ ನಾವು ಏನು ಈ ಜಿಲ್ಲಾ ಸಮಿತಿಯನ್ನು ನಾವಿಲ್ಲ ರಾಜ್ಯ ಸಮಿತಿಯಿಂದ ಹಮ್ಮಿಕೊಂಡಿದ್ವು. ಈ ಸಮಿತಿಯಲ್ಲಿ ಎಲ್ಲ ನಮಗೆ ಸ ರಾಜ್ಯ ಜಿಲ್ಲೆ ಮಟ್ಟದಲ್ಲಿ, ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಸಂಘಟನೆಯನ್ನು ಬಲಪಡಿಸೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ಯಾಕೆಂದರೆ ಈಗಾಗಲೇ ನಮ್ಮ ರಾಜ್ಯ ರಾಜ್ಯ ಸಂಚಾಲಕರು ಪಾಂಡುರಂಗ ಸಮ್ಮಣ್ಣ ಅವರು ಹೇಳಿದ್ದಾರೆ, ನಮ್ಮ ಸಂಘಟನೆಗೆ ಒಂದು ಇತಿಹಾಸ ಇದೆ. ಏನಂದರೆ ವರ್ಲ್ಡ್ ನ್ಯೂಸ್ ಎಲ್ಲ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆ ಇತ್ತು. ದಲಿತರನ್ನ ಏಳು ಜನ ಸಜೀವದಹನ ಮಾಡಿತ್ತು ನಮ್ಮ ತಾಲೂಕಲ್ಲೇ. ಅದು ನನ್ನ ನೇತೃತ್ವದಲ್ಲೇ ನಮ್ಮನ್ನು ಸಾಯಿಸ್ಬೇಕಂತ.
ಎರಡನೇ ಇನ್ಸಿಡೆಂಟ್ ಏನಂದರೆ, ಬಿಲ್ಲಾಂಡ್ಲಲ್ಲಿ ವಿಚಾರದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡುವಾಗ ಮಾಡೋಕ್ಕೆ ಹೊರಟಾಗ ಪೊಲೀಸರು ನಮ್ಮ ಜೊತೆ ನಮಗೆ ಏನು ರಕ್ಷಣೆಗೆದ್ದ ಬಂದಿದ್ದವ್ರನ್ನ ಆರು ಜನ ಪೊಲೀಸರನ್ನು ಕೊಂದಾಕಿದ್ರು. ಇಂಥ ಘಟನೆಗಳು ತುಂಬ ತುಂಬ ಹೋರಾಟಗಳು ಮಾಡ್ಕೊಂಡು ಬಂದಿದ್ವಿ ನಾವು. ನಮ್ಮ ಸಂಘಟನೆಗೆ ತುಂಬ ಬೆಲೆ ಇದೆ. ನಮ್ಮ ಸಂಘಟನೆಯಲ್ಲಿ ಇದ್ದವರು ಎಲ್ಲ ನಾಯಕರು ಹೋರಾಟಗಾರರು. ಯಾವುದೇ ಕಾರಣಕ್ಕೂ ಪಕ್ಷಪಾತ ಇರಲ್ಲ. ರಾಜಕೀಯವಾಗಿ ಇನ್ನೊಂದಕ್ಕೂ ಮರೊಂದಕ್ಕೂ ಯಾವುದೇ ನಮ್ಮಲ್ಲಿ ತಾರತಮ್ಯ ಇಲ್ಲ. ಆ ಥರ ನಾವು ಸಂಘಟನೆ ಕಟ್ಕೊಂಡು ಬರ್ತಾ ಇದ್ದೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತಗಳನ್ನು ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಸಿದ್ದನಾಕ, ಪೆರಿಯರು, ನಾರಾಯಣ್ ಗುರು, ಕಾನ್ಸಿರಾಮ್ ಇವರ ತತ್ವಗಳಿಂದ ನಾವು ಸಂಘಟನೆ ಕಟ್ತಾ ಇರೋದು. ಇನ್ನು ಮುಂದೆ ನಾವು ಈ ಮಹಾನ್ ನಾಯಕರ ಒಂದು ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ನಮ್ಮ ಸಂಘಟನೆಯನ್ನು ಬಲಿಷ್ಠವಾಗಿ ಈ ಕರ್ನಾಟಕದಲ್ಲಿ ಕಟ್ತೀವಂತ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಹೆಸರು ಸರ್, ಹೆಸರು ಹೇಳ್ರಿ.
ಕೋಡಿಗಲ್ ರಮೇಶ್ ಅಂತ ಸರ್, ರಾಜ್ಯ ಸಂಘಟನಾ ಸಂಚಾಲಕರು.
ಎಲ್ಲರಿಗೂ ಜೈ ಭೀಮ್. ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ ಮುನ್ನೂರ ಎಂಬತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಂಘಟನೆಯು ಇವತ್ತು ಇಡೀ ರಾಜ್ಯಾದ್ಯಂತ ಮಾನ್ಯ ಪಾಂಡುರಂಗ ಸ್ವಾಮಿಯವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಬಲಿಷ್ಠವಾಗಿ ಸಂಘಟನೆ ಆಗ್ತಾ ಇದೆ. ಇದು ನಮ್ಮ ಉದ್ದೇಶ ಇಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಾಜದ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಶೋಷಿತ ಸಮಾಜದ ವ್ಯಕ್ತಿಗಳಿಗೆ ಸಮಾನತೆ ಮತ್ತು ನ್ಯಾಯ ಒದಗಿಸಿಕೊಡ್ಬೇಕು ಅನ್ನೋದು ಒಂದು ಉದ್ದೇಶ. ಆ ಉದ್ದೇಶ ಇಟ್ಕೊಂಡು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇವತ್ತು ಕರ್ನಾಟಕದಲ್ಲಿ ಈ ಸಂಘಟನೆಯನ್ನ ಕಟ್ಟಿದರು. ಕಟ್ಟಿದ ನಂತರ ಅವರು ಜೀವಂತ ಕಾಲದಲ್ಲಿ ತುಂಬ ಈ ಸಂಘಟನೆ ಪ್ರಬಲವಾಗಿಯೇ ಇತ್ತು, ನ್ಯಾಯವಾಗಿ ಹೋರಾಟ ಮಾಡ್ತಾ ಇತ್ತು. ಆದರೆ ಅವರ ಕಾಲ ನಂತರ ಬಂದಂಥ ನಾಯಕರುಗಳು ತಮ್ಮ ಸ್ವಾರ್ಥಕ್ಕಾಗಿ ಸಂಘಟನೆಯನ್ನು ಜಾತಿ ಜಾತಿಗಳಾಗಿ ವಿಂಗಡಣೆ ಮಾಡಿದರು. ಅದಕ್ಕೋಸ್ಕರ ಮತ್ತೆ ನಾವು ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಆಶಯಗಳನ್ನು ಒತ್ತು ಅವರು ನಡೆದಂಥ ನುಡಿದಂಥ ಹಾದಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯನ್ನ ಕಟ್ಟಿದ್ದೀವಿ. ಈ ಸಂಘಟನೆ ಕಟ್ಟ ಕಡೆಯ ಮಲ ಬಾಚುವವನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇಂದ ಹಿಡಿದು ಸಫಾಯಿ ಕರ್ಮಚಾರಿಗಳವರೆಗೂ ಎಲ್ಲರನ್ನೂ ಸಂಘಟನೆಯಲ್ಲಿ ತಂದಿದ್ದೀವಿ ಮತ್ತು ಶೋಷಿತ ಹಿಂದುಳಿದ ಅಲ್ಪಸಂಖ್ಯಾತರನ್ನು ಸಹ ಸಂಘಟನೆ ಒಳಗಡೆ ತಂದಿದ್ದೀವಿ. ಈಗಾಗಲೇ ತುಂಬಾ ಬಲವಾಗಿ ಈ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಕೆರೆ ಎನ್ ವೆಂಕಟೇಶ್ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕನಾಗಿದ್ದೇನೆ.
ಒಂದು ನಿಮಿಷ ಮಾತಾಡ್ಬರ್ತಾರ.
ಫುಲ್ ಬಲ್ಲೆ ಬಲ್ಲ.
Audio Jungle.